Bigg Boss ಮನೆಯಲ್ಲಿ ಕೊನೆಗೂ ಉಗ್ರ ಮಂಜು ಕೊಟ್ಟ ಮಾತಿನಂತೆ ತಮ್ಮ ಗೆಳತಿ ಗೌತಮಿ ಜಾಧವ್ ಅವರನ್ನ ಕ್ಯಾಪ್ಟನ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಗೌತಮಿ ಜಾಧವ್ ಅವರು ವಿನ್ ಆಗಿದ್ದಾರೆ. ಕೊನೆಗೂ bigg boss ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಮೋಕ್ಷಿತಾ ಅವರಿಗಿದ್ದಂಥ ಅವಕಾಶ ಕೈ ತಪ್ಪಿ ಹೋಗಿದೆ. ಒಂದು ವೇಳೆ ಮೋಕ್ಷಿತಾ ಅವರು ಗೌತಮಿ ಜಾಧವ್ ಅವರ ಸಪೋರ್ಟ್ ಅನ್ನ ತೆಗೆದುಕೊಳ್ತಾ ಇದ್ರೆ bigg boss ಮನೆಯಲ್ಲಿ ಕ್ಯಾಪ್ಟನ್ ಆಗ್ತಾ ಇದ್ರು. ಆದ್ರೆ ಯಾವುದೇ ಕಾರಣಕ್ಕೂ ನಾನು ಗೌತಮಿ ಜಾಧವ್ ಅವರ ಸಹಾಯವನ್ನ ತೆಗೆದುಕೊಳ್ಳಲ್ಲ ಅಂತ ಚಾಲೆಂಜ್ ಮಾಡಿದಂತಹ ಮೋಕ್ಷಿತಾ ಅವರಿಗೆ ಇದೀಗ ಕ್ಯಾಪ್ಟನ್ಸಿ ಕೈ ತಪ್ಪು ಹೋಗಿದೆ. ಹಾಗಾಗಿ ಇದೀಗ ಮೋಕ್ಷಿತಾಗೆ ಇದ್ದಂಥ ಒಂದು ಡೋರ್ ಕೂಡ ಕ್ಲೋಸ್ ಆಗಿದೆ. ಸಾಕಷ್ಟು ಮಂದಿ ಮೋಕ್ಷಿತಾ ಅವರ ಈ ನಿರ್ಧಾರಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರೆ ಒಂದಷ್ಟು ಜನ ಗೌತಮಿ ಅವರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಮೋಕ್ಷಿತಾ ತಮ್ಮ ಹಠಕ್ಕೆ ಬೆಲೆ ತತ್ತಿದ್ದಾರೆ. ಗೌತಮಿ ಅವರು ಮೋಕ್ಷಿತಾ ವಿರುದ್ಧ ಎಲ್ಲೂ ಕೂಡ ಮಾತನಾಡಲಿಲ್ಲ, ಅವರಿಗೆ ಯಾವತ್ತೂ ಕೂಡ ಕೆಡುಕನ್ನ ಬಯಸಿಲ್ಲ. ಅವರ ತಂಡದಲ್ಲಿದ್ದಂತಹ ಸಂದರ್ಭದಲ್ಲಿ ಹೇಗೆ ಖುಷಿ ಖುಷಿ ಆಗಿದ್ರು, ಹೊರಗಡೆ ಬಂದ ಬಳಿಕ ಕೂಡ ಮೋಕ್ಷಿತಾ ಅವರ ವಿಚಾರದಲ್ಲಿ ಎಲ್ಲೂ ಕೂಡ ಗೌತಮಿ ಜಾಧವ್ ಅವರು ಮಾತನಾಡಲಿಲ್ಲ. ಆದರೆ ಮೋಕ್ಷಿತಾ ಪದೇ ಪದೇ ಗೌತಮಿ ಇರ್ಬೋದು ಹಾಗೆ ಉಗ್ರ ಮಂಜು ಇರ್ಬೋದು ಅವರ ವಿರುದ್ಧ ಮಾತನಾಡ್ತಾನೆ ಬಂದಿದ್ದಾರೆ. ಅವರ ದುರಹಂಕಾರಕ್ಕೆ ತಕ್ಕ ಶಾಸ್ತಿ ಆಗಿದೆ. ಒಳ್ಳೆ ಮನಸ್ಸಿನ ಗೌತಮಿ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಸಾಕಷ್ಟು ಜನ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಒಂದು ಪ್ರೋಮೋ ಹೊರಬಿದ್ದಿದೆ. ಆ ಪ್ರೋಮೋದಲ್ಲಿ ಗಮನಿಸಬಹುದಾಗಿದೆ, ತಾನು ಕ್ಯಾಪ್ಟನ್ ಆದಂತಹ ಸಂದರ್ಭದಲ್ಲಿ ಗೌತಮಿ ಅವರ ಸಂಭ್ರಮ ಯಾವ ರೀತಿ ಇತ್ತು, ಇನ್ನು ತನ್ನ ಗೆಳತಿ ಕ್ಯಾಪ್ಟನ್ ಆಗಿದ್ದಕ್ಕೆ ಉಗ್ರ ಮಂಜು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ತಾನು ಕ್ಯಾಪ್ಟನ್ ಆಗಿದ್ದಂತಹ ಸಂದರ್ಭದಲ್ಲಿ ಉಗ್ರ ಮಂಜು ಗೌತಮಿ ಜಾಧವ್ ಅವರಿಗೆ ನೀನು ಕೂಡ ಕ್ಯಾಪ್ಟನ್ ಆಗಬೇಕು ಅಂತ ಸಪೋರ್ಟನ್ನು ಮಾಡಿದ್ರು. ನಿನ್ನ ಗಮನ ಏನಿದ್ರು ಕೂಡ ಕ್ಯಾಪ್ಟನ್ಶಿಪ್ನತ್ತ ಅಂತ ಒಂದಷ್ಟು ಆಕೆಗೆ ಸಲಹೆಗಳನ್ನು ಕೂಡ ಕೊಟ್ಟಿದ್ರು. ಇದೀಗ ಟಾಸ್ಕ್ನಲ್ಲೂ ಕೂಡ ಉತ್ತಮ ಪರ್ಫಾರ್ಮೆನ್ಸ್ ತೋರಿಸಿದಂತಹ ಗೌತಮಿ ಜಾಧವ್ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಗೌತಮಿ ಅವರು ಕ್ಯಾಪ್ಟನ್ ಆಗ್ತಾ ಇದ್ದಂತೆ ಒಂದಷ್ಟು ಜನ ಇದು ಮೋಸದ ಆಟ, ಕ್ಯಾಪ್ಟನ್ ಆಗೋದಕ್ಕೆ ಗೌತಮಿ ಅವರಿಗೆ ಅರ್ಹತೆ ಇಲ್ಲ, ಬರೀ ಮಂಜು ಅವರಿಗೆ ಬಕೆಟ್ ಹಿಡ್ಕೊಂಡೆ ಅವರು ಇಷ್ಟು ದಿನ bigg boss ಮನೆಯಲ್ಲಿದ್ದರು, ಪಾಸಿಟಿವಿಟಿಯ ಮುಖವಾಡ ಹಾಕೊಂಡೆ ಅವರು ಇನ್ನೂ ಕೂಡ bigg boss ಮನೆಯಲ್ಲಿದ್ದಾರೆ, ರಿಯಲ್ ಆಟವನ್ನು ಅವರು ಆಡ್ತಾ ಇಲ್ಲ, ಬರೀ ಫೇಕ್ ಆಗಿ ಅವರು ಆಟವನ್ನು ಆಡ್ತಾ ಇದ್ದಾರೆ, ಅಂಥವರಿಗೆ ಅವಕಾಶ ಸಿಗಬಾರ್ದಿತ್ತು, ಮೋಕ್ಷಿತಾಗೆ ಸಿಗಬೇಕಿತ್ತು. ಗೌತಮಿ ಅವರಿಗೆ ಕಂಪೇರ್ ಮಾಡಿದರೆ ಮೋಕ್ಷಿತಾ ಈಗ bigg boss ಮನೆಯಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ, ಚಂದಾನೆ ಆಟವನ್ನು ಆಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲೋ bigg boss ಮೋಕ್ಷಿತಾ ಅವರಿಗೆ ಅನ್ಯಾಯವನ್ನ ಮಾಡ್ತಾ ಇದೆ. ಉಗ್ರ ಮಂಜು ಇರ್ಬೋದು ಹಾಗೆಯೇ ಗೌತಮಿ ಜಾಧವ್ ಅವರಿರ್ಬೋದು, ಅವರ ವಿಚಾರಕ್ಕೆ ಸ್ವಲ್ಪ ಸಾಫ್ಟ್ ಕಾರ್ನರನ್ನು ತೋರಿಸಿದಂತೆ ಕಾಣಿಸ್ತಾ ಇದೆ. ಅವರ ಸಾಫ್ಟ್ ಕಾರ್ನರಿಂದಾಗಿ ಇವತ್ತು ಗೌತಮಿ ಜಾಧವ್ ಅವರು bigg boss ಮನೆಯಲ್ಲಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಒಂದು ವೇಳೆ ಮೋಕ್ಷಿತಾ ಅವರು ಗೌತಮಿ ಜಾಧವ್ ಅವರ ಸಪೋರ್ಟನ್ನು ತೆಗೆದುಕೊಳ್ತಾ ಇದ್ರೆ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗಬಹುದಿತ್ತು. ಆದರೆ ಅವರು ಸರಿಯಾಗಿಯೇ ನಡ್ಕೊಂಡಿದ್ದಾರೆ. ಮುಖವಾಡ ಹಾಕೊಂಡಿರುವಂತಹ ಜನರ ಸಪೋರ್ಟ್ ನನಗೆ ಬೇಡ ಅನ್ನೋ ಕಾರಣಕ್ಕೆ ಅವರು ಗೌತಮಿ ಜಾಧವ್ ಅವರ ಸಪೋರ್ಟನ್ನು ತೆಗೆದುಕೊಂಡಿಲ್ಲ. ಅಂಥವರ ಸಪೋರ್ಟಿಂದ ಒಂದು ವೇಳೆ ಮೋಕ್ಷಿತಾ ಕ್ಯಾಪ್ಟನ್ ಆಗ್ತಾ ಇದ್ರೂ ಕೂಡ ಅದಕ್ಕೆ ಬೆಲೆ ಇರ್ತಾ ಇರಲಿಲ್ಲ. ಅವರು ಏಕಾಂಗಿಯಾಗಿ ಹೋರಾಟವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಒಂದಿನ ಕ್ಯಾಪ್ಟನ್ ಆಗೇ ಆಗ್ತಾರೆ. ಸದ್ಯಕ್ಕೆ ಮೋಕ್ಷಿತಾ ಕ್ಯಾಪ್ಟನ್ ಆಗದೇ ಇರಬಹುದು, ಆದರೆ ಗೌತಮಿ ಜಾಧವ್ ಅವರು ಕ್ಯಾಪ್ಟನ್ ಆಗಿದ್ದು ಅವರ ಅರ್ಹತೆಯಿಂದ ಅಲ್ಲ, ಅವರು ಲಕ್ಕಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಇಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಅನ್ನೋ ರೀತಿಯಲ್ಲಿ ಗೌತಮಿ ಜಾಧವ್ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ನಿಜಕ್ಕೂ ಇದು ಸರಿಯಲ್ಲ. ಇನ್ನು ಗೌತಮಿ ಜಾಧವ್ ಅವರ ವಿಚಾರದಲ್ಲಿ ಹಾಗೇನೇ ಉಗ್ರ ಮಂಜು ಅವರ ವಿಚಾರದಲ್ಲಿ ಯಾವಾಗಲೂ ಕೂಡ ಸುದೀಪ್ ಅವರು ಅವರ ಪರವಾಗಿ ನಿಂತಂತೆ ಕಾಣಿಸ್ತಾ ಇದೆ. ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ವೀಕೆಂಡ್ನಲ್ಲಿ ಕ್ಲಾಸನ್ನು ತೆಗೆದುಕೊಳ್ಳೋದಿಲ್ಲ ಕಿಚ್ಚ ಸುದೀಪ್. ಮೇಲಿಂದ ಮೇಲೆ ಅವರ ವಿಚಾರವನ್ನು ಹಾರಿಕೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಆದರೆ ಮೋಕ್ಷಿತಾ ಸೇರಿದಂತೆ ಉಳಿದ ಸ್ಪರ್ಧಿಗಳ ವಿಚಾರದಲ್ಲಿ ಕಿಚ್ಚ ಸುದೀಪ್ ಅವರು ಆ ರೀತಿ ನಡ್ಕೊಳ್ಳೋದಿಲ್ಲ. ಚೈತ್ರ ಕುಂದಾಪುರ ಇರ್ಬೋದು, ಉಳಿದ ಸ್ಪರ್ಧಿಗಳ ವಿಚಾರದಲ್ಲಿ ಅವರು ರಾಂಗ್ ಆಗ್ತಾರೆ. ಆದರೆ ಇವರ ವಿಚಾರ ಬಂದಾಗ ಯಾಕೋ ಸಾಫ್ಟ್ ಆದಂತೆ ಕಾಣಿಸ್ತಾ ಇದೆ. ಇದೇ ಇವರಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಅಂತ ಸಾಕಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತುಂಬಾ ಜನ ಮೋಕ್ಷಿತಾಗೆ ಅವಕಾಶ ಕೈ ತಪ್ಪು ಹೋಯಿತು ಅಂತ ಬೇಸರವನ್ನು ಹೊರಹಾಕಿದ್ದಾರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.